ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾರುವ ದೈವ ಅಂಜಿಕೆಯಾದರೆ ಓಡುವ ದೈವ
ಆದರೂ ಸಹ ಅವ್ರ ಮನೆಯಲ್ಲಿ ಪೋಷಕರ ಒಂದು ಇದರಿಂದ ಪ್ರೋತ್ಸಾಹದಿಂದ ನಮ್ಮ ಮಕ್ಕಳುಗಳು 95, 90 ಅಂಕಗಳನ್ನು ಗಳಿಸಿ ಪಾಸಾಗಿರೋದು ಭಾಳ ಹೆಮ್ಮೆ ವಿಷಯ ಇವತ್ತು ನಮ್ಮ ಮಕ್ಕಳುಗಳು. ಆದರೆ ಮಕ್ಕಳುಗಳಲ್ಲಿ ನಮ್ಮ ಸಮಾಜದಲ್ಲಿ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ತುಂಬ ಇದ್ದಾರೆ. ತುಂಬ ಜನ ಮಕ್ಕಳು ಚೆನ್ನಾಗಿ ಓದ್ತಾರೆ, ಅವ್ರಿಗೆ ಸ್ವಲ್ಪ ಅವಕಾಶ ಇಲ್ಲ ಆರ್ಥಿಕ ಬಿಕ್ಕಟ್ಟು. ಆದರೂ ಸಹ ಮಕ್ಕಳುಗಳು ತುಂಬ ಕಷ್ಟಪಟ್ಟು ಓದಿ ಇದು ಮಾಡ್ತಾಯಿದ್ದಾರೆ. ಇನ್ನೂ ಸಹ ಈಗಾಗಲೇ ನಮ್ಮ ಮೇಷ್ಟ್ರು ಹೇಳ್ದಂಗೆ ತಮ್ಮ ಅನುಕೂಲತೆ ಕಂಡು ಮಕ್ಕಳುಗಳ, ಬಡ ಮಕ್ಕಳುಗಳ ವಿದ್ಯಾರ್ಥಿಗಳಿಗೆ ಸಹಾಯಧನ ಮಾಡಿದ್ರೆ ತುಂಬ ಮಕ್ಕಳುಗಳು ಅನುಕೂಲ ಆಗ್ತದೆ. ಸದ್ಯದಲ್ಲಿ ನಮ್ಮ ಮಕ್ಕಳುಗಳನ್ನು ತುಂಬ ಹಳ್ಳಿ ಮಕ್ಕಳುಗಳು ಸ್ಲಮ್ಮಲ್ಲಿದ್ದಾರೆ. ಆದರೂ ಸಹ ಮುಂದೆ ಬಂದು ಭಾಳ ಕಷ್ಟಪಟ್ಟು ಓದ್ತಾ ಇದ್ದಾರೆ. ತುಂಬ ಸಂತೋಷ, ಹೆಮ್ಮೆ ವಿಷಯ. ಈಗಾಗಲೇ ತಮಗೆಲ್ಲ ಆಗಲೇ ಮಾಡಬೇಕಾಗಿತ್ತು, ಆಗಲೇ ಕೋವಿಡ್ನಿಂದ ಮುಂದುವರ್ಸ್ಕೊಂಡು ಇವತ್ತು ಹಮ್ಮಿಕೊಂಡಿದ್ದಾರೆ. ಮಠಾಧಿಪತಿಗಳ ಗೋಷ್ಠಿ ಅಂತ 20ನೇ ತಾರೀಕು ಪ್ರತಿಭಾ ಪುರಸ್ಕಾರ ಇಲ್ಲೇ ಇದೇ ಜಾಗದಲ್ಲಿ ಏರ್ಪಡಿಸಲಾಗಿದೆ 105 ಮಕ್ಕಳುಗಳಿಗೆ. ಹಾಗೂ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳವರ ಜಯಂತ್ಯೋತ್ಸವವನ್ನು ಇಟ್ಕೊಂಡಿದ್ದಾರೆ. ತುಂಬ ಗೋಷ್ಠಿ ವತಿಯಿಂದ.
ಗುರುಮಂಗಳೇಶ್ವರ ಮಠಾಧೀಶರು ಭಕ್ತಿಯ ನೆನಪಿನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶ್ರೀಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಮೊದಲನೆಯದಾಗಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ತಾವೆಲ್ಲರೂ ಎದ್ದು ನಿಂತು ಶ್ರೀಗಳಿಗೆ ಮೌನ, ಒಂದು ನಿಮಿಷಗಳ ಮೌನಾಚರಣೆಯನ್ನ.
ಎಂದು ಸರಿಯಂಬೇನಯ್ಯ ಆ ದೈವವ ಎಂದು ಸರಿ.
ಎಲ್ಲ ಹರಳು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೂ ಆಕಸ್ಮಿಕ ತಮ್ಮೆಲ್ಲರೂ ಶರಣು ಶರಣಾರ್ಥಿ. ತಾಲೂಕಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಇವತ್ತು ಸುಕ್ಷೇತ್ರ ಮಲ್ಲನಮೂಲೆ ಮಠಾಧ್ಯಕ್ಷರು, ತಾಲೂಕು ವೀರಶೈವ ಲಿಂಗಾಯತ ಮಹಾಸಭೆಯ ಗೌರವಾಧ್ಯಕ್ಷರಾದಂಥ ಪರಮ ಪೂಜ್ಯ ನಿರಂಜನ ಪರಮ ಸ್ವರೂಪಿ ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳವರು ಇತ್ತೀಚೆಗೆ ಲಿಂಗೈಕ್ಯರಾದ ಪ್ರಯುಕ್ತ ಅವರಿಗೆ ಭಕ್ತಿ ನೆನಪು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸುತ್ತೂರು ವೀರಸಿಂಹಾಸನ ಮಠಾಧೀಶರು ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿಕೊಂಡು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ಮಹಾಸಭಾ ನಂಜನಗೂಡಿನ ಶ್ರೀ ಗುರುಮಲ್ಲೇಶ್ವರ ಶರಣಸಂಘ ಮಠದ ಅಧ್ಯಕ್ಷರಾದಂಥ ನವಲು ಈಗ ತಾನೇ ಈ ಸಭೆಗೆ ಆಗಮಿಸಿದ ಶ್ರೀ ನಿರಂಜನ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠದ ಮಠಾಧ್ಯಕ್ಷರು ಪರಮ ಪೂಜ್ಯರಾದಂಥ ನಿರಂಜನ ಪರಮಸ್ವರೂಪಿ ಮಹಂತ ಮಹಾಸ್ವಾಮಿ ಹಾಗೂ ಕಸಬೆಹಳ್ಳಿ ಶ್ರೀಗಳಾಗಿರುವಂಥ ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಎಲ್ಲ ಪೂಜ್ಯರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸಿ
ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಈ ದಿನ ನಮ್ಮ ಆರಾಧ್ಯ ದೈವ ಶ್ರೀ ಗುರು ಕಂಬಳೇಶ್ವರ ಮಠಾಧ್ಯಕ್ಷರಾಗಿದ್ದಂತಹ ಶ್ರೀ ಚನ್ನಬಸವ ಮಹಾಸ್ವಾಮೀಜಿಗಳವರು ಲಿಂಗೈಕ್ಯರಾದ ಪ್ರಯುಕ್ತ ನುಡಿನಮನ ಕಾರ್ಯಕ್ರಮವನ್ನು ಇವತ್ತು ಭಕ್ತಿ ನಮನ ಕಾರ್ಯಕ್ರಮವನ್ನು, ಭಕ್ತಿಯ ನೆನಪು ಎಂಬಂತಹ ಕಾರ್ಯಕ್ರಮವನ್ನು ನಾವು ಸಮಾಜದ ವತಿಯಿಂದ ಈ ದಿನ ಏರ್ಪಡಿಸಲಾಗಿದೆ. ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಗೌರವಾಧ್ಯಕ್ಷರಾಗಿ, ನಮಗೆಲ್ಲ ಮಾರ್ಗದರ್ಶಕರಾಗಿ, ನಿರಂತರವಾಗಿ ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿ ಇರ್ತಕ್ಕಂಥ ಸ್ವಾಮೀಜಿಯವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಶಿವೈಕ್ಯರಾಗಿದ್ದಾರೆ. ಇದೀಗ ತಾನೇ ಆಯೋಜನೆ ಮಾಡಬೇಕು ಅಂತೇಳಿ ನಾನು ಪರಮ ಪೂಜ್ಯ ಸುತ್ತೂರು ಜಗದ್ಗುರುಗಳನ್ನ ಕೇಳಿಕೊಂಡಾಗ, ನೀವು ಮಾಡಿ ಅಂತೇಳಿ ಇವತ್ತು ನಮಗೆಲ್ಲ ಅವರು ಒಂದು ಇವತ್ತು ನಮ್ಮ ಜೊತೆಯಲ್ಲಿ ಅವರು ಮಾರ್ಗದರ್ಶನ ನೀಡಲು ಮತ್ತೆ ಈ ಶರಣು ಭಕ್ತಿಯ ಸಮರ್ಪಣೆ ಕಾರ್ಯಕ್ರಮದಲ್ಲಿ, ಭಕ್ತಿ ನಮನ ಕಾರ್ಯಕ್ರಮದಲ್ಲಿ ಅವರು ಆಗಮಿಸಿದ್ದಾರೆ. ನಮ್ಮ ಚನ್ನಬಸವ ಮಹಾಸ್ವಾಮೀಜಿಗಳವರು ನಮಗೆ ನಾವು ಬರೀ ಶಕ್ತಿಯಲ್ಲ, ಅವರಿಗೆ ನಮ್ಮ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶಕರಾಗಿರ್ತಕ್ಕಂಥವರು. ಇಂದು ನಾವು ಇಲ್ಲಿ ಪವಿತ್ರ ಸಭೆಯಲ್ಲಿ ಒಂದಾಗಿ ನಿಂತಿದ್ದೇವೆ. ನಮ್ಮ ಹೃದಯದಲ್ಲಿ ಶ್ರದ್ಧೆ, ಗೌರವ ಮತ್ತು ಸ್ಮರಣೆ ಬೆಳಕಿನೊಂದಿಗೆ ನಾವು ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮೀಜಿಗಳ ದಿವ್ಯ ವ್ಯಕ್ತಿತ್ವವನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತೇವೆ. ಸ್ವಾಮಿಗಳ ಜೀವನವು ಕೇವಲ ಮಠಾಧ್ಯಕ್ಷರ ಸ್ಥಾನದೊಂದಿಗೆ ಸೀಮಿತವಾಗಿರದೆ, ಅವರು ನಡತೆಯಲ್ಲಿ ಶರಣ, ಮಾತಿನಲ್ಲಿ ವಚನ, ದರ್ಶನದಲ್ಲಿ ಮೌನದ ಆಳ ನೀಡಿದ ಗುರು. ಭಕ್ತರ ನೋವನ್ನು ತಿಳಿಯುವಲ್ಲಿ ಅವರು ಮಾತಿಗಿಂತ ಮನದ.
ಮಲ್ಲನಮೂಲೆ ಮಠಗಳ ಭವ್ಯ ಗುರುಪರಂಪರೆಯನ್ನು ಭಕ್ತಿಯಿಂದ ನೆನೆಯುತ್ತಾ, ಸುಕ್ಷೇತ್ರ ಮಲ್ಲನಮೂಲೆಯ ಗುರುಕಂಬಳೇಶ್ವರ ಮಠಾಧ್ಯಕ್ಷರಾಗಿದ್ದ ಪೂಜ್ಯ ಶ್ರೀ ಚನ್ನಬಸವ ಸ್ವಾಮಿಗಳವರ 10-11-2025ರ ಮೂರನೇ ಕಾರ್ತಿಕ ಸೋಮವಾರದಂದು ಲಿಂಗೈಕ್ಯರಾದ ಪ್ರಯುಕ್ತ ನಂಜನಗೂಡು ತಾಲೂಕಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪೂಜ್ಯರ ಭಕ್ತಿಯ ನೆನಪಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಮ್ಮ ನಿಮ್ಮೆಲ್ಲರಿಗೆ ತಮ್ಮ ದರ್ಶನ ಹಾಗೂ ಆಶೀರ್ವಚನವನ್ನು ದಯಪಾಲಿಸ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ದೇವನೂರು ಶ್ರೀಮನ್ ನಿರಂಜನ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠಾಧ್ಯಕ್ಷರಾದ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಮಹಂತ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿಯೂ ಕೂಡ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈಗ ತಾನೇ ಕಾರ್ಯನಿಮಿತ್ತ ವೇದಿಕೆಯಲ್ಲಿದ್ದು ಪೂಜ್ಯರಿಗೆ ಪುಷ್ಪವನ್ನು ಅರ್ಪಿಸಿ ತೆರಳಿರ್ತಕ್ಕಂತಹ ಮಲ್ಲೇಶ್ವರ ಮಠದ ನೂತನ ಶ್ರೀಗಳಾದ ಶ್ರೀ ಇಮ್ಮಡಿ ಸಿದ್ಧಲಿಂಗ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಂಜನಗೂಡು ತಾಲೂಕಿನ ವಿವಿಧ ಮಠಗಳ ಮಠಾಧ್ಯಕ್ಷರುಗಳು ಹಾಗೂ ದಾಸೋಹ ಮಠಗಳ ಶ್ರೀಗಳವರ ಪಾದಾರವಿಂದಗಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಾದಂತಹ ಮಾಜಿ ಶಾಸಕ. ಆ ಎರಡೂ ಸಂದರ್ಭಗಳಲ್ಲಿ ನಾನು ಹತ್ತಿರದಿಂದ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡದ್ದು ಹೇಗೆ ಅಂತ ಹೇಳಿದ್ರೆ, ಚನ್ನಬಸವ ಸ್ವಾಮಿಗಳವರು ಯಾವತ್ತೂ ಕೂಡ ಭಕ್ತರ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ, ಭಕ್ತರ ಆರ್ಥಿಕ ಹೊರೆಯಾಗದ ರೀತಿಯಲ್ಲಿ ಮಠದ ಕಾರ್ಯಗಳನ್ನು ಸಮರ್ಥವಾಗಿ ಮುನ್ನಡೆಸಿಕೊಂಡು ಬಂದವರು. ಅವರು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಭಕ್ತರು ಅವರಿಗೆ ಬೆಂಬಲವಾಗಿ ನಿಂತದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಹಾಗಾಗಿ ಭಕ್ತರ ಒಂದು ಜೀವನ ಚೆನ್ನಾಗಿರಬೇಕು, ಅವರಿಗೆ ಹೊರೆ ಹಾಕಬಾರದು ಅನ್ನುವ ಕಾರಣದಿಂದ ಅವರು ಕಾಯಕವನ್ನ, ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬರ್ತಾ ಇದ್ದಾರೆ. ನಾನು ಮೊನ್ನೆ ನಮ್ಮ ಮಠದಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡಿದಾಗ ಮಾತನಾಡಿದೆ. ಚನ್ನಬಸವ ಸ್ವಾಮಿಗಳವರು ಎಂತಹ ದಾರ್ಶನಿಕರು ಅಂದರೆ, ನಾನು ಕಾಲವಾದ ಬಳಿಕ ಮಠಕ್ಕಾಗಲಿ ಭಕ್ತರಿಗಾಗಲಿ ಹೊರೆಯಾಗಬಾರದು ಅನ್ನುವ ಚಿಂತನೆ ಏನಿತ್ತು ಅವರು ಬದುಕಿದ್ದಾಗ, ಪ್ರಾಯಶಃ ಅವರ ಕೊನೆಯ ದಿನಗಳಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಇತ್ತು ಅಂತ ಕಾಣ್ತದೆ. ಆ ಕಾರಣಕ್ಕಾಗಿ ಅವರು ಲಿಂಗೈಕ್ಯರಾದ ದಿನ, ಲಿಂಗೈಕ್ಯರಾದ ಸಮಯ ನಿಜಕ್ಕೂ ಸೋಜಿಗ, ಆಶ್ಚರ್ಯಕರವಾದದ್ದು. ಯಾಕೆ ಅಂತ ಹೇಳಿದ್ರೆ, ಚನ್ನಬಸವ ಸ್ವಾಮಿಗಳವರು ಪಟ್ಟಾಧಿಕಾರಿಗಳಾದದ್ದು ಮೂರನೇ ಕಾರ್ತಿಕ ಸೋಮವಾರ 1958ನೇ ಇಸುವಿ. ಅವರು ಪಟ್ಟಾಧಿಕಾರವಾದ ದಿನವೇ ಲಿಂಗೈಕ್ಯರಾದದ್ದು ಅನ್ನುವ ಒಂದು ಅಂಶ. ಎರಡನೆಯದು, ಮೂರನೇ ಕಾರ್ತಿಕ ಸೋಮವಾರ ಮಲ್ಲನ ಮೂಲ ಮಠದಲ್ಲಿ ಆರಾಧನೆ ನಡೀತದೆ. ಬಹಳಷ್ಟು ಜನಕ್ಕೆ ಗೊತ್ತಿರೋದು ಮೂರನೇ ಕಾರ್ತಿಕ ಮಲ್ಲನಮೂಲೆ ಮಠದ ದೀಪಾರಾಧನೆ, ನಾಲ್ಕನೇ ಅಥವಾ ಕೊನೆಯ ಕಾರ್ತಿಕ ದೇವನೂರು ಮಠದ ದೀಪಾರಾಧನೆ ಅಂತ. ಆದರೆ ಮಲ್ಲನ ಮೂಲೆ ಮಠದಲ್ಲಿ ಮೂರನೇ ಕಾರ್ತಿಕ ಸೋಮವಾರ ನಡೀತಕ್ಕಂತಹ ಆರಾಧನೆ ಇದೆಯಲ್ಲ, ಆ ಆರಾಧನೆ ಮಹಾತ್ಮ ಗುರುಮಲ್ಲೇಶ್ವರರ ಸಮಕಾಲೀನ ಶರಣರಾಗಿದ್ದು, ಮಲ್ಲನ ಮೂಲೆ ಮಠದ ಮೂರನೇ ಪೀಠಾಧ್ಯಕ್ಷರಾಗಿದ್ದ ಇಮ್ಮಡಿ ತಮ್ಮಳೀಶ್ವರ ಸ್ವಾಮಿಗಳವರು ಲಿಂಗೈಕ್ಯರಾದ ದಿನ. ಅಂದರೆ ಚನ್ನಬಸವ ಸ್ವಾಮಿಗಳವರು ಎಂತಹ ದಿನಕ್ಕಾಗಿ ಕಾದಿದ್ರು ಅಂತಕ್ಕಂತಹದ್ದನ್ನು ನಾವು ಯೋಚನೆ ಮಾಡಬೇಕು. ಅವರ ವಾರ್ಷಿಕ ಆರಾಧನೆ ಬರುವ ವರ್ಷದಿಂದ ಮೂರನೇ ಕಾರ್ತಿಕ ಸೋಮವಾರಕ್ಕೆ ಸೇರ್ಕೊಳ್ತದೆ. ಯಾವ ಇಮ್ಮಡಿ ತಮ್ಮಳೀಶ್ವರರ
ಪಟ್ಟಾಧಿಕಾರವನ್ನು ಸ್ವೀಕರಿಸಿದಂಥ ನಮ್ಮ ದೇವನೂರು ಲೋಕೇಶ್ವರರು ಸದಾಶಿವ ಮಹಾಸ್ವಾಮಿಗಳವರು, ಸದಾಶಿವ ಸ್ವಾಮಿಗಳವರು ಹಾಗೂ ಈ ಎಲ್ಲ ಮಾಜಿ MLAಗಳವರು ಹಾಗೂ ಎಲ್ಲ ಗಣ್ಯ ಮಹನೀಯರು ಈ ಒಂದು ಯಶವಂತಪುರ ಪೂಜ್ಯರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಚನ್ನಬಸವ ಮಹಾಸ್ವಾಮಿಗಳವರು ಭಾಳ ನೇರವಾದಂಥ ನಡೆನುಡಿ ಉಳ್ಳವರು ಮತ್ತು ಅವರು ಯಾವುದಕ್ಕೂ ಕೂಡ ಯಾವ ಇದನ್ನು ಕೂಡ ಅವರು ಮಂದವರ್ತಿಗಳನ್ನು ಇಟ್ಕೊತಾ ಇರಲಿಲ್ಲ. ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕರ್ಕಮಲ ಸಂಜಾತರಾಗಿ ಏನು ಪೂಜ್ಯರು ಅವರಿಗೆ ಆದೇಶ ಮಾಡಿದರೋ ಅದೇ ಪ್ರಕಾರವಾಗಿ ನಡೆದು ಒಂದು ಒಳ್ಳೆ ಎಲ್ಲ ಕಡೆಯೂ ಒಳ್ಳೆ ವಿಚಾರಗಳನ್ನು ಭಕ್ತರನ್ನು ಮಾಡಿ ತಮ್ಮ ಒಂದು ಮಠದ ಬಗ್ಗೆ ಭಾಳಷ್ಟು ಹೆಚ್ಚಿನ ಶ್ರಮವನ್ನು.
ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಕಳೆದ 3 ದಿವಸಗಳ ಹಿಂದೆ ಮಲ್ಲನಮೂಲೆ ಮಠದ ಶ್ರೀ ಚನ್ನಬಸವ ಸ್ವಾಮಿಗಳು ದೇಹತ್ಯಾಗವನ್ನು ಮಾಡಿದ್ದಾರೆ. ಆ ನಿಮಿತ್ತ ಇವತ್ತು ಭಕ್ತಿಯ ನೆನಪು ಕಾರ್ಯಕ್ರಮ ಮಹಾಸಭೆ ಹಾಗೂ ಸಂಘ ಸಂಸ್ಥೆಗಳ ವತಿಯಿಂದ ಇಲ್ಲಿ ನೆರವೇರ್ತಾ ಇದೆ. ಇವತ್ತು ಮಲ್ಲನಮೂಲೆ ಮಠದಲ್ಲಿ ಅವರ ಆರಾಧನಾ ಮಹೋತ್ಸವ ಕೂಡ ಸಂಕ್ಷಿಪ್ತವಾಗಿ ನೆರವೇರಿದ್ದು, ಮುಂದಿನ ತಿಂಗಳು ಡಿಸೆಂಬರ್ 1ನೇ ತಾರೀಕು ವಿಶೇಷವಾಗಿ ಪೂಜ್ಯರ ಸ್ಮರಣೆಯನ್ನು ಮಾಡಬೇಕು ಅಂತನ್ನುವಂಥ ಅಭಿಲಾಷೆಯನ್ನು ಭಕ್ತಾದಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳೆಲ್ಲ ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ BS ಸದಾಶಿವಮೂರ್ತಿಯವರು ಶ್ರೀಗಳನ್ನು ಕುರಿತಾಗಿ ಹಲವಾರು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಆ ಶ್ರೀಮಠದ ವಿದ್ಯಾರ್ಥಿ ನಿಲಯದಲ್ಲಿ ವ್ಯಾಸಂಗ ಮಾಡೋದ್ರಿಂದ ಶ್ರೀಗಳನ್ನು ನಿಕಟವಾಗಿ ಬಲ್ಲಂಥವರು. ಆನಂತರ ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಪ್ರಾರಂಭ ಮಾಡಿ ಅವರನ್ನೆಲ್ಲ ಸಂಘಟಿಸಿ ಬಸವನಪುರದಲ್ಲಿ ಸಂಸ್ಥೆಯನ್ನು ಅವರೆಲ್ಲರ ಒತ್ತಾಯದಿಂದ ಶ್ರೀಗಳು ಪ್ರಾರಂಭಿಸ್ತಾರೆ. ಸಿದ್ಧಲಿಂಗ ಸ್ವಾಮಿಗಳವರ ಒಬ್ಬ ಸಮರ್ಥ ಉತ್ತರಾಧಿಕಾರಿಗಳಾಗಿ ಮಲ್ಲನಮೂಲೆ ಮಠವನ್ನು ಅತ್ಯಭಿಷಯವಾಗಿ ಬೆಳೆಸಿದಂತಹ ಕೀರ್ತಿ ಚನ್ನಬಸವ ಸ್ವಾಮಿಗಳಿಗೆ ಸಲ್ಲುವಂತಹದ್ದು. ಅವರ ಮಠದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳ ಆಶೋತ್ತರಗಳನ್ನು ಅವರು ದೈಹಿಕವಾಗಿ ಆರೋಗ್ಯವಾಗಿದ್ದಂತಹ ದಿವಸದಲ್ಲೂ ಕೂಡ ನೆರವೇರಿಸಿದಂಥವರು. ಅದು ಶ್ರೀಮಂತರು ಬಡವರು ಯಾವುದೇ ಧರ್ಮ ಭಾವಗಳಿಲ್ಲದೆ ಯಾರು ಯಾವುದೇ ಸಂದರ್ಭದಲ್ಲಿ ಕೂಡ ಅವರಿಗೆ ಆಹ್ವಾನವನ್ನು ನೀಡಿದರೆ ಬಿನ್ನಹ ಮಾಡದೆ ಅದನ್ನು ತುಂಬ ಪ್ರೀತಿಯಿಂದ ಅವರ ಕೋರಿಕೆಗಳನ್ನು ನೆರವೇರಿಸ್ತಾ ಇದ್ದಂಥವರು ಚನ್ನಬಸವ ಸ್ವಾಮಿಗಳವರು. ಅವರು ಬೆಂಗಳೂರಿನಲ್ಲಿ ಶಸ್ತ್ರಚಿಕಿತ್ಸೆಯಾಗಿ ಬಂದ ನಂತರ ಮತ್ತು ಮೈಸೂರಿನಲ್ಲಿ ಚಿಕಿತ್ಸೆ ಪ್ರಾರಂಭದ ಸಂದರ್ಭದಲ್ಲಿ ವೈದ್ಯರು ದೈಹಿಕ ಆಲಸ್ಯ ಆಗದ ಹಾಗೆ ಆರೋಗ್ಯದ ಬಗ್ಗೆ ಭಾಳ ಎಚ್ಚರಿಕೆಯನ್ನು ಇಟ್ಕೊಳ್ಬೇಕು ಅಂತ ಹೇಳಿದ್ರು ಕೂಡ ಆಸ್ಪತ್ರೆಯಲ್ಲಿದ್ದಾಗ ಅವರು ಸ್ವಾಮೀಜಿಯವರ ಬಗ್ಗೆ ಎಲ್ಲ ಕಡೆ ಭಕ್ತರ ಮನೆಗೆಲ್ಲ ಓಡಾಡಬೇಕು, ಜನಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದಾಗ ಅವ್ರು ಹೋಗಿದ್ದು ಕೂಡ ಇಲ್ಲ, ನನಗೆ ಹೆಚ್ಚಿಗೆ ಹೋಗಿಲ್ಲ, ಈಗ ಯಾಕೆ ಬಂದಿದ್ದೀನಿ ಅಂತ ವಿನಯಪೂರ್ವವಾಗಿ ಅವರು ಹೇಳ್ತಾ ಬಂದಿದ್ದರು. ಅವರು ನೇರ ನಡೆನುಡಿಯ ಸ್ವಾಮೀಜಿಯವರಾಗಿದ್ದರು. ಮನಸ್ಸಿನಲ್ಲಿ ಒಂದು ಇಟ್ಕೊಂಡು ಯಾವತ್ತೂ ಕಾಣ್ತಾ ಇದ್ರು.